ಎಷ್ಟು ದೊಡ್ಡ ಚೇಳು ನೋಡಿ. ಈ ಕಡೆ ಎಲ್ಲ ಕ್ಲೀನ್ ಮಾಡಿದ್ರಲ್ಲ ಚೇಳು ನೋಡಿ, ಈಗ ಗೊತ್ತಾಗ್ತದೆ ನೋಡಿ ಅದಕ್ಕೆ ಲೈಟ್ ಹಾಕಿ ಏನೋ ಮಾಡ್ತಿದ್ದಾರೆ ಅಂತ ನೋಡಿ. ಅಲ್ಲಿ ನಿಂತಿತ್ತು, ಎಂಥ ಉರಿ ಗೊತ್ತಾ ಕಚ್ಚಿದ್ರೆ. ಇದು ಸಹ ಹಿಂದುಗಡೆ ಕ್ಲೀನ್ ಮಾಡ್ತಿರುವಾಗ ಮಣ್ಣಲ್ಲಿ ಮಧ್ಯೆ ಬಂದದ್ದು.
ಇದು ಕೈಯೆಲ್ಲ. ಅದ್ಯಾವ?
ಕಂದೋಡಿಯಾ?
ಕಂದೋಡಿ ಅಲ್ಲ, ಇದು ಬೇರೆ. ಇದು ಹೀಗೆ ಬೆರಳ, ಇದು ನೆಕ್ಕು ನಾಲಿಗೆ.
ಹಾಂ ಹಾಂ ಹಾಂ.
ಅದು ಭಾಳ ಸ್ಟ್ರಾಂಗ್ ಅಲ್ಲ ಇದು.
ಗೊತ್ತಿಲ್ಲ ನನಗೆ.
ಸಾಯುದಿಲ್ಲ.
ಇದಾ?
ಹೌದು, ಅದು ಎಷ್ಟು ಕಲ್ಲು ಹಾಕಿದ್ರು ಸಾಯುದಿಲ್ಲ ಅದು.
ಮಂಗಗಳು ನೋಡಿ, ವಿಡಿಯೋ ಮಾಡ್ತೇವಂತ ಗೊತ್ತಾದ ಕೂಡಲೇ ಓಡಿತು, ಮರ ಹತ್ತಿತು. ಇನ್ನು ಬಂದು ಇದು ಕ್ರಿಸ್ಮಸ್ ಇತ್ತು, ಹಾಗೆ ರಜೆ ಮಕ್ಕಳಿಗೆ ಮನೇಲಿ ಸಿಂಪಲ್ಲಾಗಿ ಕೇಕ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ರಾಗಿ ಮತ್ತು ಗೋಧಿ ಹಾಕಿ ಮಾಡಿದ್ದು, ಮಕ್ಕಳಿದ್ರಲ್ಲ. ಇನ್ನು ಸಂಜೆ ಬಂದು ಟೀ ಟೈಮಿಗಂತ ಈರುಳ್ಳಿ ಬಜ್ಜಿ ಮಾಡಿದ್ದೆ.
ಉಮೇಶ ಬೆಳಿಗ್ಗೆ ಬೆಳಿಗ್ಗೆ ಕುಡಿಲಿಕ್ಕೆ ಹೋದದಂತ.
ನಾನು ಪೋಪೆನಾ?
ಅಲ್ಲಿ ಮೇಲೆ ಬರ್ತಿದ್ದಾನೆ, ನನ್ನೊಟ್ಟಿಗೆ ಬಂದ. ಮಾತಾಡುವಾಗ ದೊಡ್ಡದೇ ಮಾತಾಡು.
ಇನ್ನು ಇದು ಫಸ್ಟ್ ಡೇ ಹೇಗಿತ್ತು ನೋಡಿ.
ಮಣ್ಣು ಗೆಪ್ಪಡು ಪೂರ ಅಲ್ಲ ಅಂಚಿಗೆ ಹಾಕುನಿಯ.
ಪೂರ ತೆಗಿತಿದ್ದಾರಲ್ಲ.
ಗೆಪ್ಪುನದ ಪೂರ ಕ್ಲೀನ್ ಆಪುನ ಮಲ್ಲಿ ಬರ್ಪಿಜ. ವರ್ಕ್ ಮಲ್ಪೇತ ಬರಾನಿ ವರ್ಕ್ ಮಲ್ಪುನಿ ಅಂದ ಸರಿ ಸರಿಯಾ. ನಾನು ಅಂಚೆ.
ಹಾಂ, ನಮಸ್ತೆ, ಹುಷಾರಿದ್ದೀರಾ ಆಚಾರ್? ಮರ ಬುಡಪ್ಪ.
ಬಂಗಾರ ಮರ, ಅದೇ ಮರ, ಬಂಗಾರ ಮರ, ಅಂಬಾರ ಮರ.
ಇವತ್ತಿಷ್ಟೆಲ್ಲ ಕ್ಲೀನ್ ಆಯಿತು. ಇಲ್ಲಿ ದೊಡ್ಡ ಕಲ್ಲಿತ್ತು. ಇದು ಎರಡನೇ ದಿನ ನೋಡಿ, ಅಲ್ಲೆಲ್ಲ ಕ್ಲೀನ್ ಮಾಡಿದರು. ಅಲ್ಲೆಲ್ಲ ಕ್ಲೀನ್ ಮಾಡಿದ್ದಾರೆ.
ಹಾಂ ಹಾಂ.
ಈಗ ಮಣ್ಣು ಸ್ವಲ್ಪ ಗಟ್ಟಿ ಅಲ್ಲ, ಮಣ್ಣು ಗಟ್ಟಿ ಇರ್ತದೆ, ಹಾಗಾಗಿ.
ಕುರ್ಚಿ ತಗೊಂಬ. ಹುಡಿ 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 ಹುಡಿ. ಹುಡಿ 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 ಹುಡಿ. ಹುಡಿ. ಎಲ್ಲ ಸಫಾಯಿ ಆಯಿತು. ಅವಳೇ ಹಲ್ಲುಜ್ಜುತ್ತಿಲ್ಲ ಪಾಪ, ಬೆಕ್ಕನ ಕೂತಲ್ಲಿ ಕೂರಕ್ಕೆ ಬಿಡೋದಿಲ್ಲ ನೋಡಿ, ಅದನ್ನು ಒತ್ತಿಡ್ದು ಹಲ್ಲುಜ್ಜಿಸುದಂತೆ. ಆ ಬೆಕ್ಕಿಗೊಂದು ಉಪದ್ರ ಮಾಡ್ತಾಳೆ. ಪಾಪಮ್ಮ, ಬಿಡಮ್ಮ, ಮುಗ್ಧ ಪ್ರಾಣಿಗೆ ಉಪದ್ರ ಮಾಡಬೇಡ.
ಯಾಕದಕ್ಕೆ ಉಪದ್ರ ಮಾಡ್ತಿ? ಬಿಡಮ್ಮ.
ಏನಾಗಿ?
ಸಣ್ಣ ಬಾಬುದು.
ಅದೇನ ಬೆನ್ನ ತುಂಬದೆ.
ನಿನ್ನ ಹೌದು, ಬೆಕ್ಕಿಗೆ ಉಪದ್ರ ಮಾಡಬೇಡ ಅನ್ನೋದು ನಾನು.